ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ man of Kundapura. ಮತ್ತೊಂದು ಸುಂದರ ವಿಡಿಯೋಗೆ ಸ್ವಾಗತ. ಉಡುಪಿಯ ಅಷ್ಟಮಠಗಳಲ್ಲಿ ಒಂದಾದ ಜಂಗಮ ಮಠ, ಇದರ ಜಂಗಮ ಕಲಾಮಂದಿರದಲ್ಲಿ ಗಣೇಶ ಸಂಗಮ, ವಿವಿಧ ರೂಪದಲ್ಲಿ ಮೈದೆಳೆದ ಗಜಾನನ, ಕಲಾ ವಿದ್ಯಾರ್ಥಿಗಳಿಂದ ವೈವಿಧ್ಯಮಯ ಚಿತ್ರ ಪ್ರದರ್ಶನ. ಸ್ನೇಹ ಅಥವಾ ಸ್ನೇಹಿತರೆಂದರೆ ಎಂದೂ ಮರೆಯಲಾಗದ ಬಾಂಧವ್ಯ. ಒಟ್ಟಿಗೆ ಐದು ವರ್ಷ ಚಿತ್ರಕಲೆ ಕಲಿತ ಸ್ನೇಹಿತರು ಹದಿನೆಂಟು ವರ್ಷದ ಬಳಿಕ ಮತ್ತದೇ ಶಾಲೆಯಲ್ಲಿ ಗಣೇಶನಿಗಾಗಿ ಬೆರೆತಿದ್ದಾರೆ. ಪರ ಊರುಗಳಲ್ಲಿದ್ದ ವಿವಿಧ ವೃತ್ತಿಯಲ್ಲಿರುವ ಸ್ನೇಹಿತರು ಉಡುಪಿಯ ಜಂಗಮ ಮಠದ ಚಿತ್ರಕಲಾ ಮಂದಿರದಲ್ಲಿ ಎರಡು ಸಾವಿರದ ಎರಡು ಎರಡು ಸಾವಿರದ ಏಳನೇ ಸಾಲಿನ ಹಳೆಯ ವಿದ್ಯಾರ್ಥಿಗಳ ಕಲಾಶಾಲೆಯ ವಿಭೂತಿ ಆರ್ಟ್ ಗ್ಯಾಲರಿಯಲ್ಲಿ ಸಂಗಮಗೊಂಡಿದ್ದಾರೆ. ಚೌತಿ ಹಬ್ಬದ ನಿಮಿತ್ತ ವಿವಿಧ ಸ್ವರೂಪದ ಗಣೇಶನನ್ನು ಚಿತ್ರಿಸಿ ಸಮೂಹ ಕಲಾ ಪ್ರದರ್ಶನ ಏರ್ಪಡಿಸಿದ್ದಾರೆ. ಪೂರ್ಣ ಪ್ರಮಾಣದ ಕಲಾಕಾರರಾಗಿ ವಿವಿಧ ಮಾಧ್ಯಮ ಕಲಾ ಕ್ಷೇತ್ರಗಳಲ್ಲಿ ದುಡಿಯುತ್ತಿರುವ ಹದಿಮೂರು ಸ್ನೇಹಿತರು ಕಲಿತ ಶಾಲೆಯಲ್ಲಿ ಹಿಂದಿನ ಸವಿ ನೆನಪನ್ನು ಮೆಲುಕು ಹಾಕಿದ್ದಾರೆ. ಬಗೆ ಬಗೆಯ ವಿನಾಯಕನನ್ನು ಚಿತ್ರಿಸಿ ಗಣೇಶ ಹಬ್ಬದ ನಿಮಿತ್ತ ಸಾರ್ವಜನಿಕ ವೀಕ್ಷಣೆಗೆ ಅವಕಾಶವನ್ನು ಕಲ್ಪಿಸಿದ್ದಾರೆ. ಕಲಾವಿದರಾದ ಅನ್ನಪೂರ್ಣ ಕಾಮತ್, ಡಾಕ್ಟರ್ ಜನಾರ್ದನ ರಾವ್ ಹಾವುಂಜೆ, ಕಾಂತಿ ಪ್ರಭು, ಪ್ರಶಾಂತ್ ಕೋಟ, ಪ್ರವೀಣ್ ಮಲ್ಲಾರ, ಪುರಂದರ ಆಚಾರ್ಯ, ರಾಘವೇಂದ್ರ ಆಚಾರ್ಯ, ರೂಪಶ್ರೀ ರಾವ್, ಶ್ರೀನಿವಾಸ ಆಚಾರ್ಯ, ಸುಜೇಂದ್ರ ಕರ್ಲ, ಸೂರಜ್ ಕುಮಾರ್, ವಿದ್ಯಾ ಎಲ್ಲೂರು ಹಾಗೂ ಯಶೋಧ ಸನಿಲ್ ಸೇರಿ ಒಟ್ಟು ಹದಿಮೂರು ಕಲಾವಿದರು ಗಣೇಶನ ವಿವಿಧ ಸ್ವರೂಪದ ಚಿತ್ರವನ್ನು ಬಿಡಿಸಿ ವೀಕ್ಷಕ ವಿವರಣೆಯನ್ನು ನೀಡುತ್ತಿದ್ದಾರೆ.
ನಮಸ್ತೆ, ನನ್ನ ಹೆಸರು ಯಶೋಧ. ನಾನಿದು ನಾನೀಗ ಪ್ರೆಸೆಂಟ್ ಆಗಿ ಆರ್ಟ್ ಅಂಡ್ ಕ್ರಾಫ್ಟ್ ಟೀಚರ್ ಆಗಿ ವರ್ಕ್ ಮಾಡ್ತಾ ಇದ್ದೇನೆ. ಹಾಗೆ ಅದೇ ರಿಲೇಟೆಡ್ ಕ್ರಾಫ್ಟ್ ಮತ್ತೆ ಪೇಂಟಿಂಗ್ ಎರಡು ಸೇರಿ ವರ್ಕ್ ಮಾಡ್ತಿದ್ದೇನೆ ಮಾಡಿದ್ದೇನೆ. ಅದರಲ್ಲಿ ನಮ್ಮದು ವೇಸ್ಟ್ ಬಾಕ್ಸ್ ಎಲ್ಲ ಇರ್ತದಲ್ಲ, ಈಗ ಫ್ರಿಡ್ಜ್ ಬಾಕ್ಸ್ ಇರ್ಬೋದು, ಅದು ಯಾವುದಾದ್ರು ಬಾಕ್ಸ್ ಇದ್ರೆ ಅದರಲ್ಲಿ ಲೀಫ್ ಟೆಕ್ಸ್ಚರ್ ಎಲ್ಲ ತೆಗೆದೇನೆ. ಮತ್ತೆ ನ್ಯೂಸ್ ಪೇಪರ್ ಇಂದ ಟೆಕ್ಸ್ಚರ್ ಮಾಡಿದ್ದೇನೆ. ಹಾಗೆ ಬಟ್ಟೆ ಯೂಸ್ ಮಾಡಿ ವರ್ಕ್ ಮಾಡಿರುವಂತದ್ದು. ಆಗ ಮಕ್ಕಳು ಈಸಿಯಾಗಿ ಒಂದು ಪೇಂಟಿಂಗ್ ಬಗ್ಗೆ, ಅವರಿಗೆ ಕ್ರಾಫ್ಟ್ ಮತ್ತೆ ಪೇಂಟಿಂಗ್ ಬಗ್ಗೆ ಚೆನ್ನಾಗಿ ಒಂದು ಅರಿವು ಮೂಡುವಂತ ಒಂದು ಮೆಹಂದಿಯನ್ನು ಯೂಸ್ ಮಾಡಿ ಟೆಕ್ಸ್ಚರ್ ತೆಗೆದಿದ್ದೆ ನನ್ನ ಫೈವ್ ಇಯರ್ಸ್ ಡಿಗ್ರಿಯಲ್ಲಿ. ಆಮೇಲೆ ಕ್ರಮೇಣ ಏನ್ ಮಾಡಿದೆ ಹೇಳಿದ್ರೆ, ಮೆಹಂದಿಯಿಂದ ಟೆಕ್ಸ್ಚರ್ ತೆಗೆದಾಗ ಅದು ಎಷ್ಟು ಕ್ಲಿಯರ್ ಆಗಿ ಬರ್ತಾ ಇದ್ರೂ ಸಹ ಕ್ರಮೇಣ ಒಂದು ನಾಲ್ಕೈದು ವರ್ಷ ಹೋದ್ಮೇಲೆ ಅದೊಂದು ಡಲ್ ಎಫೆಕ್ಟ್ ಕೊಡ್ತಾ ಇತ್ತು. ಅದಕ್ಕೆ ಈಗ ಪ್ರೆಸೆಂಟ್ ಏನ್ ಮಾಡಿದ್ದೇನೆ ಹೇಳಿದ್ರೆ, ಆ ಚಾಕ್ ಪೌಡರ್ ಅದನ್ನು ಫೆವಿಕಲ್ಗೆ ಮಿಕ್ಸ್ ಮಾಡಿ ಈ ಟೆಕ್ಸ್ಚರ್ ಅನ್ನು ಕ್ರಿಯೇಟ್ ಮಾಡಿರುವಂತದ್ದು. ಅದೀಗ ಫ್ರೆಶ್ ಎಫೆಕ್ಟ್ ಸಿಗ್ತದೆ ನಮ್ಗೆ. ಅದೀಗ ಏನು ಪೇಂಟ್ ಮಾಡಿದ್ರು ಪೇಂಟ್ ಅನ್ನು ಹೀರ್ಕೊಳ್ಳೋದಿಲ್ಲ. ಮೆಹಂದಿ ಹಾಗೆಲ್ಲ, ಮೆಹಂದಿ ಟೆಕ್ಸ್ಚರ್ ತೆಗೆದ್ರೆ ಆ ಪೇಂಟ್ ಅನ್ನು ಹೀರ್ಕೊಳ್ತದೆ. ಅದಕ್ಕೆ ಮೆಥಡ್ ಚೇಂಜ್ ಮಾಡಿದ್ರು. ಇದ ಈ ಟೆಕ್ಸ್ಚರ್ ಅನ್ನ ಕಾಟನ್ ಕ್ಲಾತ್ ಅಲ್ಲಿ ಮಾಡಿರುವಂತದ್ದು. ಇದಕ್ಕೆ ನಾನು ಗಮ್ ಮತ್ತೆ ಚಾಕ್ ಪೌಡರ್ ಯೂಸ್ ಮಾಡಿದ್ದೇನೆ. ಹಾಗೆ ಇದು ನೋಡಿ, ಈ ಟೆಕ್ಸ್ಚರ್ ಅನ್ನ ಕಾರ್ಡ್ಬೋರ್ಡ್ ಅಲ್ಲಿ ಕಟ್ ಮಾಡಿ ಇದರ ಮೇಲೆ ಇದೇ ರೀತಿ ಟೆಕ್ಸ್ಚರ್ ಇಲ್ಲಿ ತೆಗೆದಿರುವಂತದ್ದು. ಇದೆಲ್ಲ ನ್ಯೂಸ್ ಪೇಪರ್. ಈಗ ಒಂದು ಟ್ರೆಂಡ್ ಇದೆ, ಎಲ್ಲ ಮಕ್ಕಳು ನ್ಯೂಸ್ ಪೇಪರ್ ಅಲ್ಲಿ ರೋಲ್ ಮಾಡಿ ಆ ರೋಲ್ ಇಂದ ಡಿಸೈನ್ ಮಾಡಿದ್ರು. ಹೆಚ್ಚಾಗಿ ಈಗ news paper best out of ವೇಸ್ಟ್ಗೆ ಎಲ್ಲ ಶಾಲೆ ಮಕ್ಕಳು ನ್ಯೂಸ್ ಪೇಪರ್ ಯೂಸ್ ಮಾಡ್ತಾರೆ. ಆ ಮೆಥಡ್ ನಾನು ಶಾಲೆಯಲ್ಲಿ ಸಹ ಹೇಳಿಕೊಡ್ತಾ ಇದ್ದೇನೆ. ನ್ಯೂಸ್ ಪೇಪರ್ ಅಲ್ಲಿ ಯಾವ ರೀತಿ ವರ್ಕ್ ಮಾಡ್ಬೋದು ಅಂತ ಮಕ್ಕಳಿಗೆ ಡೆಮೋ ಎಲ್ಲ ಕೊಟ್ಟಿದೆ. ಇದರ ಟೆಕ್ಸ್ಚರ್ ಸೇಮ್, ಅಲ್ಲಿ ಯಾವ ಟೆಕ್ಸ್ಚರ್ ಯೂಸ್ ಮಾಡಿದ್ದೇನೆ ಅದೇ ಟೆಕ್ಸ್ಚರ್ ಯೂಸ್ ಮಾಡಿದ್ದೇನೆ. ಬಟ್ ಇಲ್ಲಿ ಪೇಪರ್ ಯಾವ್ದನ್ನು ಯೂಸ್ ಮಾಡಲಿಲ್ಲ. ನೀವು ಅದು ನಾನು ಯೂಸ್ ಮಾಡಿದ ಕಾರ್ಡ್ಬೋರ್ಡ್ ಮೆಥಡ್ ಅಲ್ಲೇ ಟೆಕ್ಸ್ಚರ್ ತೆಗೆದು ಈ ಮೀನನ್ನು ಸಹ ಮಾಡ್ಬೋದು. ನಿಮ್ಗೆ ಐಡಿಯಾ ಬಂದಾಗೆ ವರ್ಕ್ ಮಾಡ್ತಾ ಹೋಗಿ. ಈಗ ಚಾಕ್ ಪೌಡರ್ ಇರ್ಬೋದು ಅಥವಾ ಈಗ ಟೈಲ್ಸ್ ಎಲ್ಲ ಕುತ್ಕೊಳ್ಳಿಕ್ಕೆ ಒಂದು ಪೌಡರ್ ಸಿಗ್ತದೆ, ಗಮ್ ಹಾಕಿ ಈ ಟೆಕ್ಸ್ಚರ್ ತೆಗಿಬಹುದು. ಈಗ ಹೆಚ್ಚಿನ ಗೋಡೆಯಲ್ಲೆಲ್ಲ ನೀವು ಟೆಕ್ಸ್ಚರ್ ನೋಡಿರ್ಬೋದು, ವೆರೈಟಿ ಟೆಕ್ಸ್ಚರ್ ಅನ್ನು ತೆಗ್ದಿರ್ತಾರೆ. ಅದೇ ಟೆಕ್ಸ್ಚರ್ ಅನ್ನು ಕ್ಯಾನ್ವಾಸ್ ಮೇಲೆ ತೆಗೆದ್ರು ಈ ರೀತಿ ಎಫೆಕ್ಟ್ ಕೊಡ್ಬೋದು. ಸ್ಕೂಲಲ್ಲಿ ವರ್ಕ್ ಮಾಡೋ ಕಾರಣ ನಂಗೆ ಬೆಳಿಗ್ಗೆ ಪುರ್ಸೊತ್ತಿರುವುದಿಲ್ಲ, ಅದಕ್ಕೆ ಸಂಜೆ ಬಂದು ನಾನು ವರ್ಕ್ ಮಾಡಿರೋದು. ಗಣಪತಿ ಪೇಂಟಿಂಗ್ ಒಂದು ನಾನು ಐದಾರು ದಿವಸ ತಗೊಂಡಿದ್ದೇನೆ. ಇದಕ್ಕೆ ಒಂದು ಎರಡೇ ದಿವಸದಲ್ಲಿ ವರ್ಕ್ ಮಾಡಿದ್ದು ಮುಗಿಸಿದ್ದು. Thank you.
ನನ್ನ ಹೆಸರು ಸೂರಜ್ ಕುಮಾರ್ ಅಂತ. ಸೊ ನಾನು ಮಾಡಿದಂತ ಶೀರ್ಷಿಕೆ ಗೂಗಲ್ ಮ್ಯಾಪ್ ಗಣೇಶ್ ಅಂತ ಬರ್ತದೆ. ಆ, ಇದು ವೃತ್ತಾಕಾರವಾಗಿ ಸೂಚನೆ ಕೊಡುವಂತ ನಮ್ಮ ಗೂಗಲ್ ಅಲ್ಲಿ ಬರುವಂತಹ ಮ್ಯಾಪ್ ಅನ್ನು ಕ್ರಿಯೇಟ್ ಮಾಡುವಂಥದ್ದು. ಸೊ ಅದರಲ್ಲಿ ಕರ್ನಾಟಕದಲ್ಲಿ ನಾವೀಗ ಮೊಬೈಲ್ ಇಂಟರ್ನೆಟ್ ಆನ್ ಮಾಡಿದಾಗ ಮೊಬೈಲ್ ಸರ್ಚ್ ಮಾಡಿದ್ರೆ ಟೂಲ್ ಬಾರ್ ಗಣೇಶ ಟೆಂಪಲ್ಸ್ ಇಲ್ಲಿ ಇಲ್ಲಿ ಇದೆ ಅಂತ ಲೊಕೇಶನ್ಸ್ ಮಾಡಿದ್ರೆ ಶೇರ್ ಮಾಡಿದ್ರೆ ಸೊ ಅದು ನಮಗೆ ಬೇಕಾಗ್ತದೆ, ಇದೆಲ್ಲ ಇರುವಂತಹ ಕೋಸ್ಟಲ್ ಏರಿಯಾ ಕರ್ನಾಟಕ. ಸೊ ಅದನ್ನು ಸಿಂಬಾಲಿಕ್ ಆಗಿ ಮಾಡಿ ಅದರಲ್ಲಿ ಮೂಡಿದಂತಹ ಗಣೇಶನ ಒಂದು ಆಕೃತಿಯನ್ನು ರಚನೆ ಮಾಡಿದೆ. So medium acrylic media, acrylic on canvas. So ಎರಡು ಫೀಟ್ ಇದು ವೃತ್ತಾಕಾರವಾದಂತಹ ಕ್ಯಾನ್ವಾಸ್.
ನಾವು ಕಾಂತಿ ಪ್ರಭು ಅಂತ, ಮೂಲತಃ ನಾನು ಕಾರ್ಕಳದವರು. ಈಗ ಮಾತ್ರ ಹದಿನೈದು ವರ್ಷದಿಂದ ನಾನು ಗುಜರಾತಲ್ಲಿದ್ದೇನೆ, ಅಹಮದಾಬಾದಲ್ಲಿ. ಸೊ ಈ ಎಕ್ಸಿಬಿಷನ್ಗೋಸ್ಕರ, ಸಂಗಮ ಎಕ್ಸಿಬಿಷನ್ಗೋಸ್ಕರ ನಾನು ಇಲ್ಲಿ ಬಂದಿದ್ದೇನೆ. ಇದು ನನ್ನ ಪೇಂಟಿಂಗ್ಸ್. ಇದು ನಾನು ಆ, ಯಾವ ಕಲ್ಪನೆಯಲ್ಲಿ ಮಾಡಿದ್ದಂದರೆ, ಆ್ಯಕ್ಚುಲಿ ನನಗೆ ಫುಲ್ ಸ್ಟ್ರೆಸ್ಫುಲ್ ಲೈಫಲ್ಲಿ ನಾನು ಎಂತ ಮಾಡ್ತೇನೆ, ಮೈಂಡನ್ನು ಸ್ವಲ್ಪ ಕಾಮ್ ಆಗಿಡಲಿಕ್ಕೆ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ ಕೇಳೋದಾಗಲಿ, ಮ್ಯೂಸಿಕ್ಸ್ ಕೇಳೋದಾಗಲಿ, ಹಾಡು ಹಾಡೋದಾಗಲಿ ಹಾಗೆಲ್ಲ ಮಾಡ್ತೇನೆ. ಸೊ ಇದು ಗಣಪತಿ ಥೀಮ್ ಬಂದಾಗ ನಂಗೆ ಅನ್ಸುತ್ತೆ, ಇದಕ್ಕೂ ಒಂದು ನಾವು ಇನ್ಸ್ಟ್ರೂಮೆಂಟ್ ಕೊಟ್ಟು ಹೀಗೆ ಕಾಮ್ ಆಗಲಿಕ್ಕೆ, ಮೈಂಡ್ ಕಾಮ್ ಆಗಲಿಕ್ಕೆ, ರಿಲ್ಯಾಕ್ಸ್ ಆಗಲಿಕ್ಕೆ ಒಂದು ಇನ್ಸ್ಟ್ರೂಮೆಂಟ್ ಸಹಾಯ ಆಗುತ್ತಲ್ಲ, ಹಾಗೆ ಗಣಪತಿಯನ್ನು ನಾನು ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ ಕೊಟ್ಟು ಹಾಗೆ ಆ ಕಲ್ಪನೆ. ನಾನಂದರೆ ಫ್ರೆಂಡ್ಶಿಪ್ಪಿಗೆ ಮೇನ್ ಒಂದು ಕೊಡ್ತೇನೆ. ಅಂದರೆ ಇದು ಮೊದಲಿಂದ ಸಹ ಫ್ರೆಂಡ್ಶಿಪ್ ಅಂದರೆ ಒಮ್ಮೆ ಫ್ರೆಂಡ್ಸ್ ಮಾಡ್ಕೊಂಡ್ಮೇಲೆ ನಾನು ಬಿಡುವುದಿಲ್ಲ ಯಾವಾಗ. ಹಾಗೆ ಆ ಥೀಮಲ್ಲಿ ಮಾಡಿದ್ದು ಫ್ರೆಂಡ್ಸ್, ಇವರಿಬ್ಬರು ಫ್ರೆಂಡ್ಸ್, ಅವ್ರದ್ದು ಕನ್ವರ್ಸೇಷನ್ ಇರ್ಬೋದು. ಆ ಇದರಲ್ಲಿ ಕಲ್ಪನೆಯಲ್ಲಿ ನಾನು ಇಬ್ಬರು ಫ್ರೆಂಡ್ಸ್ ಮಾತಾಡ್ತಾ ಇರೋ ಹಾಗೆ, ನೇಚರ್ ಬ್ಯಾಕ್ ಸೈಡಲ್ಲಿ ನೇಚರ್, ಇಬ್ಬರು ಮೀಟ್ ಆಗಿ ಮಾತಾಡ್ತಾ ಇರೋ ಹಾಗೆ ಒಂದು ವರ್ಕ್ ಮಾಡಿದ್ದೇನೆ.
Thank you. ಭಾನುವಾರ ಸಂಜೆ ಆಗಸ್ಟ್ ಮೂವತ್ತೊಂದರಂದು ನಾಲ್ಕು ಗಂಟೆಗೆ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದಾರೆ. ಚಿತ್ರ ವೀಕ್ಷಣೆಗೆ ಬರುವವರಿಗೆ ಕಲೆಯ ಹಾಗೂ ಚಿತ್ರದಲ್ಲಿ ಬರುವ ಮಹತ್ವದ ಕುರಿತು ವಿವರಿಸುತ್ತಿದ್ದಾರೆ. ಕಾವಿ ಕಲೆಯ ಪುನರ್ಜೀವನದ ಡಾಕ್ಯುಮೆಂಟರಿ ಹಾಗೂ ಸಂವಾದ ಕಿರುಚಿತ್ರ ಪ್ರದರ್ಶನ, ಕಲೆ ಹಾಗೂ ಪ್ರಕೃತಿಯೊಂದಿಗಿನ ಅನುಭವ ಹಂಚಿಕೊಳ್ಳುತ್ತಾರೆ. ಅಕ್ಟೋಬರ್ ಮೂವತ್ತೊಂದರಂದು ಸಂಜೆ ನಾಲ್ಕು ಗಂಟೆಗೆ ಮಕ್ಕಳಿಗಾಗಿ ಕರಕುಶಲ ಕಲೆಯ ನಿರ್ಮಾಣ ಪ್ರಕ್ರಿಯೆಯನ್ನು ಪ್ರದರ್ಶನವನ್ನು ಆಯೋಜಿಸಿದ್ದಾರೆ. ಒಮ್ಮೆ ಕಲಾಭಿಮಾನಿಗಳು ಭೇಟಿ ನೀಡಿ ಈ ಸುಂದರವಾದ ಸಂಗಮವನ್ನು ವೀಕ್ಷಿಸಿ. ಮತ್ತೊಂದು ಸುಂದರ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೇನೆ. Bye, take care.